Adya ನ್ಯೂಸ್ಗೆ ಸ್ವಾಗತ. ನಾನು ನಂದಿತಾ. ಕರ್ನಾಟಕ ರಾಜ್ಯದಲ್ಲಿ ಮರಾಠ ಸಮಾಜವು ಸದೃಢವಾಗಬೇಕಾದರೆ ಮೊದಲು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸದೃಢರಾಗಬೇಕು ಎಂದು ಕರ್ನಾಟಕ ರಾಜ್ಯ ಮರಾಠ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ ಎಚ್ ಮೌರ್ಯೋಜಿರಾವ್ ಅವರು ಹೇಳಿದರು. ಶುಕ್ರವಾರ ತಾಲೂಕು ಹೊದಿಗೆರೆ ಗ್ರಾಮದ ಶಹಾಜಿರಾಜ್ ಭೋಸ್ಲೆ ಸ್ಮಾರಕದ ಬಳಿ ಶಹಾಜಿರಾವ್ ಭೋಸ್ಲೆ ಸ್ಮಾರಕ ಅಭಿವೃದ್ಧಿ ಮತ್ತು ಸೇವಾ ಸಂಸ್ಥೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೀಮಂತ ಶಹಾಜಿರಾಜ್ ಭೋಸ್ಲೆ ಅವರ ಮುನ್ನೂರ ಅರವತ್ತೆರಡನೇ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ವಿಧಾನ ಪರಿಷತ್ ಸದಸ್ಯ doctor M G Moole, K P C C ವಕ್ತಾರ ಹೊದಿಗೆರೆ ರಮೇಶ್, ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಗೋಸಾಯಿಯ ಮಹಾಸಂಸ್ಥಾನ ಮಠ ಭವಾನಿ ಪೀಠದ ಶ್ರೀಗಳಾದ ಮಂಜುನಾಥ ಭಾರತಿ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ದಾವಣಗೆರೆ ಮರಾಠ ಸಮಾಜದ ಗೌರವ ಅಧ್ಯಕ್ಷರಾದ ಯಶವಂತರಾವ್ ಜಾಧವ್, ಅಧ್ಯಕ್ಷರಾದ ಮಾಲ್ತೇಶ್ ರಾವ್ ಜಾಧವ್, ಚನ್ನಗಿರಿ ಮರಾಠ ಸಮಾಜದ ಗೌರವ ಅಧ್ಯಕ್ಷರು ಎಂ ಎ ಮಂಜುನಾಥರಾವ್ ಜಾಧವ್, ಸಮಾಜದ ಅಧ್ಯಕ್ಷರಾದ ಶಿವಾಜಿರಾವ್, ಉಪಾಧ್ಯಕ್ಷರು ಕುಬೇಂದ್ರಜಿರಾವ್, ನಿವೃತ್ತಿ ಉಪನ್ಯಾಸಕ ಎಂ ಬಿ ರಾಮಚಂದ್ರಪ್ಪ, ರೈತ ಮುಖಂಡರಾದ ತೇಜಸ್ವಿ ಪಟೇಲ್, ಭೀಮರಾವ್, ಶಹಾಜಿ ಭೋಸ್ಲೆ ಸ್ಮಾರಕ ಅಭಿವೃದ್ಧಿ ಸಮಿತಿ ಕಾರ್ಯದರ್ಶಿ ವೈ ಎಂ ರಾಮಚಂದ್ರರಾವ್ ಸೇರಿದಂತೆ ಮರಾಠ ಸಮಾಜದ ಮುಖಂಡರು ಹಾಜರಿದ್ದರು. ವರದಿ ಸತೀಶ್ ಎಂ ಪವರ್, ಚನ್ನಗಿರಿಯಿಂದ.
ಆ ಮಾನ್ಯುಮೆಂಟ್ಗಳು ಇದಾವೆ, ಅದಕ್ಕೆ ಅವ್ರು ಇನ್ಚಾರ್ಜ್ ಹೆಡ್ ಅವರು ಸನತ್ ಕುಮಾರ್ ಅವರು. ಅವ್ರು ಬಂದ್ರೆ ಮಾತ್ರನೇ ಈ ಒಂದು ಕೆಲಸನ ಮಾಡ್ಲಿಕ್ಕಾಗೋದು. ಅವರು ಕೂಡ ಶಹಾಜಿ ಮಹಾರಾಜರ ಬಗ್ಗೆ, ಶಿವಾಜಿ ಮಹಾರಾಜರ ಬಗ್ಗೆ ಅಪಾರವಾದ ಒಂದು ಗೌರವವನ್ನ ಇಟ್ಕೊಂಡಿದ್ದಾರೆ. ಅವ್ರು ನಿಜವಾಗ್ಲೂ ನಿಮಗೆಲ್ಲ ಹೇಳ್ಬೇಕಂದ್ರೆ ಅಂತಹ ದೊಡ್ಡ ಅಧಿಕಾರಿ ಆಗಿದ್ರು ಕೂಡ ಅವರು ನಮ್ಮನ್ನ ಬೀಳ್ ಬೀಳ್ಕೊಡ್ಲಿಕ್ಕೆ ಕೆಳಗಡೆ ತನಕ ಬಂದು, ಐದನೇ ಫ್ಲೋರ್ನ ಕೆಳಗಡೆ ತನಕ ಬಂದು, ಕಾರ್ ತನಕ ಬಂದು ಬೀಳ್ಕೊಡೆ ಕೊಟ್ಟು ಬೀಳ್ಕೊಡೆ ಕೊಟ್ಟು ಹೋಗ್ಬಿಟ್ರು ಅವರು. ನಮಗೆ ಬಹಳ ಖುಷಿ ಆಯ್ತು. ನಿಜವಾಗ್ಲೂ ಕೂಡ ಇದು ಒಂದು ಆ, ಆ, ನಮಗೆ ಒಂದು ಏನು ಅನಿಸ್ತು ಅಂದ್ರೆ ಅದು ಮೊದಲನೇ ಮೆಟ್ಟಿಲು ಅಂತ ನನಗೆ ಖಂಡಿತವಾಗಿ ಅನಿಸ್ತು. ಆ ಸಂದರ್ಭದಲ್ಲಿ ನಾವು ಏನು ಅವರನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಇದನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತಿನ ಯೋಚನೆ ಮಾಡ್ತಾ ಇದ್ದೇವೆ. ಅದನ್ನ ನಾವು ಖಂಡಿತವಾಗಿ ಅವರನ್ನ ಇಲ್ಲಿ ಕರ್ಕೊಂಡು ಬಂದೇ ಬರ್ತೀವಿ. ಸನತ್ ಕುಮಾರ್ ಅವ್ರನ್ನ ಕರ್ಕೊಂಡು ಬಂದು ಏನು ಈ ವಿಚಾರದಲ್ಲಿ ಏನ್ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಆ ಹೋರಾಟಕ್ಕೆ ಒಂದು ದಾರಿ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನ ನಾನು ಖಂಡಿತವಾಗಿ ಈ ಈ ವೇದಿಕೆ ಮುಖಾಂತರ ತಮಗೆಲ್ಲರಿಗೂ ಒಂದು ಆಶ್ವಾಸನೆ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ವಿರೂಪಾಕ್ಷಪ್ಪನವರು ವೇದಿಕೆಗೆ ಆಗಮಿಸಿದ್ದಾರೆ. ದಯಮಾಡಿ ಸ್ವಾಗತ.
ಬಂಧುಗಳೇ, ಏನ್ ನಾವು ಇವತ್ತು ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಆ ಹೋರಾಟಕ್ಕೆ ಖಂಡಿತವಾಗಿ ಜಯ ಸಿಕ್ಕೇ ಸಿಗುತ್ತೆ. ಏನ್ ನಾವು ಆ ಶಹಾಜಿ ಮಹಾರಾಜರ ಒಂದು ಆ ಸಮಾಧಿಯ ಮೇಲೆ ನಾವೇನೊಂದು ಮಂಟಪವನ್ನು ರೂಪಿಸ್ಬೇಕು ಅಂತ ಹೇಳಿದೀವಿ, ಆ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಖಂಡಿತವಾಗಿ ನಾವು ಮಾಡೇ ಮಾಡ್ತೀವಿ. ಏನು ಆ ನಿಯೋಗವನ್ನು ತಗೊಂಡು ಹೋಗ್ಬೇಕು ಅಂತ ಹೇಳಿ ಇವತ್ತು ಮುಖ್ಯಮಂತ್ರಿಗಳ ನಿಯೋಗ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆ ವಿಚಾರದಲ್ಲೂ ಕೂಡ ನಾವು ನಮ್ಮ ನಿಗಮದ ವತಿಯಿಂದ ನಾನು ಖಂಡಿತವಾಗಿ ಮಾಡೇ ಮಾಡ್ತೀನಿ. ಇನ್ನು ನಮ್ಮ ಏನು ನಮ್ಮ ಅತ್ಯಂತ ಹಿರಿಯರು, ನಮ್ಮ ನಾಯಕರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ರವರು ಒಂದೇ ಮಾತಿಗೆ ಇವತ್ತು ಈಗಾಗಲೇ ಐದು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಆಗಿದೆ. ನಾನು ಅವರನ್ನು ಭೇಟಿ ಮಾಡಿದಾಗ ಐದು ಕೋಟಿ ಮತ್ತೆ ಇನ್ನು ಐದು ಕೋಟಿ ನಾನು ಕೊಡ್ತೀನಿ, ಇದ್ರ ಜೊತೆಗೆ ನೀವು ಏನೇ ಮಾಡಿ ನಿಂತ್ಕೊಂಡಿದ್ದು ಮರ್ಯಾದೆ ಇನಿಷಿಯೇಷನ್ ತಗೊಳಪ್ಪ, ನೀನು ನೀನು ಏನು ತಗೊಂಡು ಎಷ್ಟು ಅಮೌಂಟ್ ಹಾಕ್ಬೇಕು ಹೇಳು, ಬಟ್ ನಮ್ಮ ಒಂದು ಡಿಪಾರ್ಟ್ಮೆಂಟ್ ಇದ್ದಿರಲ್ಲ ಎಷ್ಟು ಬೇಕಾದ್ರೂ ಮಾಡಿಸ್ತೀನಿ, ಖಂಡಿತವಾಗಿ ಅದೊಂದು ಪುಣ್ಯಕ್ಷೇತ್ರ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಸತೀಶ್ ಜಾರಕಿಹೊಳಿ ಅವರು ನನಗೂ ಕೂಡ ಹೇಳಿದ್ದಾರೆ. ನಾನು ಕೂಡ ಆ ನಿಟ್ಟಿನಲ್ಲಿ ಖಂಡಿತವಾಗಿ ಪ್ರಯತ್ನ ಮಾಡೇ ಮಾಡ್ತೀನಿ. ಇನ್ನು ಈ ಬಿಲ್ಡಿಂಗಿನ ವಿಚಾರಕ್ಕೆ ಬಂದಾಗ ನಮ್ಮ ರಮೇಶ್ ಅಣ್ಣವರು ನನಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಕೊಟ್ಟಂತ ಲೆಟ್ರು ಮತ್ತು ಮಾಡಿದಂಥ ಡಿ ಪಿ ಆರ್ ಅನ್ನ ನನ್ನ ಕೈಯಲ್ಲಿ ಕೊಟ್ಟಿದ್ರು. ಅದನ್ನ ನಾನು ತೆಗೆದುಕೊಂಡು ಹೋಗಿ ಶಿವರಾಜ್ ತಂಗಡಗಿ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ. ಈಗ ಅದ್ರ ವಿಚಾರವಾಗಿ ಆ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ಸರ್ಕಾರದಿಂದ. ಬಿಡುಗಡೆ ಆದ ತಕ್ಷಣನೇ ನಾನು ಇಮಿಡಿಯೇಟ್ ಆಗಿ ಅದಕ್ಕೆ ನಾನು ಖಂಡಿತವಾಗಿ ಮಾಡೇ ಮಾಡ್ತೀನಿ ಮರ್ಯಾದೆ, ಏನು ತಲೆಕೆಡಿಸ್ಕೊಳಕ್ ಹೋಗ್ಬೇಡಪ್ಪ ನೀನು ಅಂತ ಶಿವರಾಜ್ ತಂಗಡಗಿ ಅವರು ಸಾಹೇಬರು ಕೂಡ ಹೇಳಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನಾವೆಲ್ಲರೂ ಶಿವರಾಜ್ ತಂಗಡಗಿ ಸಾಹೇಬ್ರ ಅಂಡರ್ನಲ್ಲೇ ಬರೋದು. ಈ ಹಿಂದುಳಿದ ವರ್ಗಗಳ ನಿಗಮಗಳೆಲ್ಲ ನಾವೆಲ್ಲ ಅವ್ರ ಅಂಡರ್ನಲ್ಲೇ ಬರ್ತೀವಿ. ಹಾಗಾಗಿ ನಮ್ದು ಮತ್ತೆ ಶಿವರಾಜ್ ತಂಗಡಗಿ ಸಾಹೇಬ್ರವರ ನಿರಂತರ ಸಂಪರ್ಕ ಎರಡು ದಿವಸಕ್ಕೊಂದ್ಸರ್ತಿ ಇದ್ದೇ ಇರುತ್ತೆ. ಹಾಗಾಗಿ ನಾನು ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ, ಖಂಡಿತವಾಗಿ ಈ ಒಂದು ಬಿಲ್ಡಿಂಗ್ ನ ಮಾಡ್ಲಿಕ್ಕೆ ಅದಕ್ಕೂ ಇನ್ನು ಹೆಚ್ಚಿಗೆ ಬೇಕಾದ್ರೆ ಕೊಡ್ತೀನಿ ಅಂತಕ್ಕಂಥ ವಿಚಾರ ಕೂಡ ನಮಗೆ ತಿಳಿಸಿದ್ದಾರೆ, ಯಾಕೆ ಮಾಡ್ತಿದ್ರಿ ಕೊಟ್ಟಿದ್ದಾರೆ. ಬಂಧುಗಳೇ, ನಾವು ಇಷ್ಟನ್ನೇ ಮಾಡಿದ್ರೆ ಸಾಕಾಗಲ್ಲ. ನಾನು ಒಂದು ವಿಚಾರವನ್ನು ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಮ್ಮ ಮಕ್ಕಳನ್ನ ಬುದ್ಧಿವಂತರು ಮಾಡಬೇಕಾದ್ರೆ ಏನು ಇವತ್ತಿನ ದಿವಸ ಶ್ರೀ ಸುರೇಶೇಂದ್ರ ಭಾರತಿ ಸ್ವಾಮೀಜಿ ಅವರು ಇಂತಹ ಒಂದು ಬೃಹದಾಕಾರದ ಕಟ್ಟಡವನ್ನು ಕೊಟ್ಟಿದ್ದಾರೆ. ಆ ಕಟ್ಟಡದಲ್ಲಿ ನಿಗಮದ ವತಿಯಿಂದ ಅಥವಾ ಸರ್ಕಾರದ ವತಿಯಿಂದ ನಾವು ಯಾವ್ದಾದ್ರು ಒಂದು ಟ್ರೈನಿಂಗ್ ಸೆಂಟರ್ನ ಶಹಾಜಿ ಮಹಾರಾಜರ ಹೆಸರಿನ ಒಂದು ಟ್ರೈನಿಂಗ್ ಸೆಂಟರ್ ನಾವೇನಾದರೂ ಮಾಡಿದ್ರೆ ಖಂಡಿತವಾಗಿ ನಮ್ಮ ಈ ಭಾಗದ ಎಲ್ಲಾ ರೈತಾಪಿ ಮಕ್ಕಳಿಗೂ, ಎಲ್ಲಾ ಸಮಾಜದ ಮಕ್ಕಳಿಗೂ, ಜೊತೆಗೆ ಮರಾಠ ಸಮಾಜದ ಮಕ್ಕಳಿಗೂ ಕೂಡ ನಾವು ಸ್ಕಿಲ್ ಲೇಬರ್ ಒಂದು ಕಾರ್ಯಕ್ರಮ ನಾವೇನಾದರೂ ಸ್ಕೂಲ್ ಓಪನ್ ಮಾಡಿದ್ರೆ ಖಂಡಿತವಾಗಿ ಆ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸ್ಬೋದು ಅಂತಕ್ಕಂಥ ವಿಚಾರವನ್ನ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಬಂಧುಗಳೇ. ಇಂಥ ಒಂದು ಬೃಹದಾಕಾರವಾದ ಕಟ್ಟಡವನ್ನ ಸರ್ಕಾರದ ವತಿಯಿಂದ ನಾವು ಟ್ರೈನಿಂಗ್ ಸೆಂಟರ್ ಏನಾದ್ರು ಮಾಡಿದ್ರೆ ಖಂಡಿತವಾಗಿ ರಮೇಶ್ ಅಣ್ಣ ಹೊದಿಗೆರೆ ಖಂಡಿತವಾಗಿ ಇಂಪ್ರೂವ್ ಆಗೇ ಆಗುತ್ತೆ. ಹೊದಿಗೆರೆ ಇಂಪ್ರೂವ್ ಆಗ್ಬೇಕಂದ್ರೆ ಶೈಕ್ಷಣಿಕ ಶೈಕ್ಷಣಿಕವಾಗಿ ನಾವೇನಾದರೂ ಹೊದಿಗೆರೆ ಬಗ್ಗೆ ಗಮನ ಕೊಟ್ಟರೆ ಆ ಒಂದು ಏನು ನಾವು ಸ್ಕಿಲ್ ಲೇಬರ್ ಟ್ರೈನಿಂಗ್ ಸೆಂಟರ್ ಮಾಡ್ತೀವೋ ಅದ್ರ ಜೊತೆಗೆ ನಾವೇನೇನು ಯೋಚನೆ, ನಮ್ಮ ಸುರೇಶ ಭಾರತಿ ಸ್ವಾಮೀಜಿ ಅವರ ಯೋಚನೆ ಏನಿತ್ತು, ನಾವಿಲ್ಲಿ ಆ, ಸೈನಿಕ ಶಾಲೆ ಮಾಡಬೇಕು, ಇನ್ನೊಂದೇನೆ ಮಾಡಬೇಕು ಅಂತಕ್ಕಂಥ ಏನು ಇವ್ರ ವಿಚಾರ ಇತ್ತಲ್ಲ, ಆ ವಿಚಾರಕ್ಕೆ ನಾವು ಖಂಡಿತವಾಗಿ ಪುಷ್ಟಿ ಕೊಟ್ಟಂಗಾಗುತ್ತೆ.
ನಮಗೆ ಬದ್ಧತೆನೂ ಇದೆ ಈ ಸ್ಮಾರಕದ ಬಗ್ಗೆ. ಛತ್ರಪತಿ ಶಿವಾಜಿರಾವ್ ಶಿವಾಜಿಯವರ ತಂದೆಯವರಾದಂಥ ಶ್ರೀಮಂತ ಶಹಾಜಿರಾಜ್ ಭೋಸ್ಲೆ ಅವರ ಬಗ್ಗೆ ಗೌರವನೂ ಇದೆ, ಬದ್ಧತೆನೂ ಇದೆ. ಆ ಬದ್ಧತೆ ಜೊತೆಗೆ ಸ್ವಲ್ಪ ಸ್ವಾರ್ಥನೂ ಇದೆ. ಆ ಸ್ವಾರ್ಥ ಏನಪ್ಪಾ ಅಂದ್ರೆ, ನಮ್ಮೂರಿನಲ್ಲಿರೋದ್ರಿಂದ ನಾವು ಈ ಸ್ಮಾರಕದ ಒಂದು ಎನ್ಕ್ಯಾಶ್ ಮಾಡ್ಕೊಂಡು ಏನಾದ್ರೂ ಮಾಡಿ ಈ ಊರ್ನ ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಮಾಡಿದ್ರೆ ನಮ್ ಜನ ಸಂತೋಷವಾಗಿರ್ತಾರೆ, ರಾಜ್ಯದಾದ್ಯಂತ ರಾಷ್ಟ್ರದಾದ್ಯಂತ ಐಡೆಂಟಿ ಐಡೆಂಟಿಫಿಕೇಶನ್ ಸಿಗುತ್ತೆ ಅಂತ ನಮ್ದು ಸ್ವಾರ್ಥ ಇದೆ. ಯಾಕೆ ಇದು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಈ ದೇಶದಲ್ಲಿ ಏನಾದ್ರೂ ಹಿಂದೂ ಸಮುದಾಯದವರು ಹಿಂದೂ ಸಂಸ್ಕೃತಿಯನ್ನು ಆಚರಣೆ ಮಾಡ್ತಿರ್ತಕ್ಕಂಥವ್ರು ಸಂತೋಷವಾಗಿ ಬದುಕ್ತಾ ಇದೀವಿ ಅನ್ನೋದಕ್ಕೆ ಕಾರಣ ಛತ್ರಪತಿ ಶಿವಾಜಿ ಮಹಾರಾಜರು ಎಷ್ಟು ಕಾರಣನೋ ಅದು ಅಷ್ಟೇ ಕಾರಣ ಶಹಾಜಿರಾಜ್ ಭೋಸ್ಲೆ ಅವರು. ಯಾಕೆಂದ್ರೆ ಶಹಾಜಿರಾಜ್ ಭೋಸ್ಲೆ ಅವರ ಇತಿಹಾಸನ ನಾವು ನೀವೆಲ್ಲರೂ ಓದ್ಬೇಕು. ಬಹಳ ಸಂತೋಷ ಆಯ್ತು, ಅದ ಪುಸ್ತಕವನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಕೊಟ್ಟಿದ್ದಾರೆ ಅಂತ ನಮ್ಮ ಮೂಳೆ ಸಾಹೇಬರು ಹೇಳೋದು. ಅದು ಬೇಕು, ಇತಿಹಾಸವನ್ನ ನಾವು ತಿಳ್ಕೋಬೇಕು. ಏನು ಮೊಘಲರ ಜೊತೆ, ಆದಿಲ್ ಶಾಹಿ ಸುಲ್ತಾನರ ಜೊತೆ ಒಡನಾಟ ಇಟ್ಕೊಂಡು ಅಲ್ಲಿ ಸೇನಾಧಿಪತಿಯಾಗಿ ಆಡಳಿತ ಮಾಡಿದಂತ ಶಹಾಜಿರಾಜ್ ಭೋಸ್ಲೆ ಅವರು ಆದಿಲ್ ಶಾಹಿ ಸುಲ್ತಾನರು ಮತ್ತೆ ಮೊಘಲ್ಸ್ರವರ ಅವರ ಇಂಟೆನ್ಷನ್ ಏನಿತ್ತು, ಅವ್ರ ಕಲ್ಪನೆ ಏನಿತ್ತು, ಅವರ ಆಡಳಿತ ವ್ಯವಸ್ಥೆ ಸಿಸ್ಟಮ್ ಏನಿತ್ತು, ಅದರಿಂದ ಯಾರು ಸಫರ್ ಆಗ್ತಿದ್ರು, ಯಾವ ಹಿಂದೂ ಸಮುದಾಯ ಸಫರ್ ಆಗ್ತಿತ್ತು, ಯಾರು ಸಿಂಧು ನದಿ ನಾಗರಿಕತೆಯಲ್ಲಿ ಬದುಕಿದಂತ ಸಮುದಾಯಗಳು ಸಫರ್ ಆಗ್ತಿದ್ವು, ಅದಕ್ಕೆ ತನ್ನ ತಾನೇನು ಮಾಡೋಕ್ಕಾಗಲ್ಲ, ನಿಂತಿರೋ ಜಾಗ ಹಂಗಿದೆ. ಅದಕ್ಕೆ ಅವರೆಲ್ಲ ಚಿಂತನೆಗಳು ಕಲ್ಪನೆಗಳನ್ನ ಹೇಳಿದ್ರಲ್ಲ ಮೂಳೆ ಸಾಹೇಬರು, ಗ್ರಾಮ ಸ್ವರಾಜ್ಯದ ಕಲ್ಪನೆಗಳಿಂದ ಹಿಡಿದು ಎಲ್ಲ ಚಿಂತನೆಗಳನ್ನ ಶಹಾಜಿ ಶಿವಾಜಿ ಮಹಾರಾಜರ ಮನಸ್ಸಲ್ಲಿ ತುಂಬಿ ಅವ್ರಿಗೊಂದು ಸಂಕಲ್ಪವನ್ನು ಕೊಟ್ಟು ಇವತ್ತು ಈ ದೇಶ ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಈ ದೇಶವನ್ನ ಯಾರಾದ್ರೂ ಅತಿ ಹೆಚ್ಚು ವರ್ಷಗಳ ಕಾಲ ಆಳಿದ್ರೆ ಅದು ಮೊಘಲ್ಸ್ ಆಳಿರೋದು, ನಾವು ಅರ್ಥ ಮಾಡ್ಕೋಬೇಕು, ಮೊಘಲ್ಸ್ ಆಳಿರೋದು. ಈ ದೇಶದ ಎಷ್ಟು ಸಾವಿರಾರು ದೇವಸ್ಥಾನಗಳು ಶ್ರೀಮಂತ ವೈಡವ್ ಬಹಳ ವಿಜೃಂಭಣೆಯಿಂದ ಶ್ರೀಮಂತ ರಾಷ್ಟ್ರವಾಗಿ ಕಲಾ ಸಂಸ್ಕೃತಿನಲ್ಲಿ ಬದುಕಿದ್ದಂತ ದೇಶ ಎಷ್ಟು ದೇವಸ್ಥಾನಗಳು ಹಾಳಾಗೋದು ಒಡೆಯೋದ್ರು ಅದು ಬೇರೆ ವಿಚಾರ ಬಿಡಿ, ಅದನ್ನು ಚರ್ಚೆ ಮಾಡ ಅಂತ ಅಂಥದನ್ನೆಲ್ಲದನ್ನು ಆಗಿನ ಕಾಲದಲ್ಲಿ ನಿಭಾಯಿಸಿ ಇವತ್ತು ನಾವು ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥವ್ರು. ವಿಶೇಷವಾಗಿ ಮರಾಠ ಸಮುದಾಯದ ಕೊಡುಗೆ ಕೂಡ ಅಷ್ಟೇ ಅಲ್ಲ, ತದನಂತರನೂ ಕೂಡ ಶಾಹುಜು ಶಾಹು ಮಹಾರಾಜರ ಕಾಲದಿಂದನೂ ಕಾಲದವರೆಗೂ ಕೂಡ ಈ ದೇಶಕ್ಕೆ ಕೊಡುಗೆ ಕೊಡ್ತಾನೆ ಬಂದರು. ಶಾಹು ಮಹಾರಾಜರನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇರೆ ರಾಷ್ಟ್ರಕ್ಕೆ ಹೋಗಿ ಶಿಕ್ಷಣ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಶಾಹು ಮಹಾರಾಜರು. ಅಂದ್ರೆ ಮರಾಠರ ಕೊಡುಗೆ ಯಾವತ್ತು ಈ ದೇಶಕ್ಕೆ ಇದೆ. ಅವತ್ತು ಅಂಬೇಡ್ಕರ್ ಅವ್ರನ್ನ ಬೆಂಬಲಿಸಿದ್ದಕ್ಕೆ ಇವತ್ತು ಸಮ ಸಮಾಜ ನಿರ್ಮಾಣ ಏನ್ ಜಗಜ್ಯೋತಿ ಬಸವೇಶ್ವರ ಕನಸಿತ್ತು, ಬಸವಣ್ಣವ್ರು ಏನ್ ಹೇಳ್ತಿದ್ರು ಸಮ ಸಮಾಜ ನಿರ್ಮಾಣ ಆಗ್ಬೇಕಂತ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದು ಯಾರಾದ್ರೂ ಇದ್ರೆ ಬಾಬಾ ಸಾಹೇಬ್ರು. ಆ ಬಾಬಾ ಸಾಹೇಬ್ರಿಗೆ ಶಕ್ತಿ ಕೊಟ್ಟಿದ್ದು ಶಾಹು ಮಹಾರಾಜರು ಅಂತಕ್ಕಂಥದ್ದನ್ನು ಕೂಡ ನಾವು ಮರೆಯೋಂಗಿಲ್ಲ. ಇದು ಇತಿಹಾಸ.
ಮುಂದೆ ಏನಾಗ್ಬೇಕಂತ ಮುನ್ನೂರ ಅರವತ್ತೆರಡು ವರ್ಷ ಸ್ವಾಮೀಜಿಯವರು ಹೇಳಿದ್ರು, ಮೂಳೆ ಸಾಹೇಬ್ರು ಹೇಳಿದ್ರು, ಮುನ್ನೂರ ಅರವತ್ತೆರಡು ವರ್ಷ ಏನಾಯ್ತಂತ. ಇಲ್ಲಿವರೆಗೂ ನಮ್ಮ ಹಿರಿಕರೆಲ್ಲ ಇಲ್ಲಿವರೆಗೂ ಒಂದು ಈ ಸ್ಮಾರಕವನ್ನ ರಕ್ಷಣೆ ಮಾಡ್ತಾ ಬಂದಿದ್ದಾರೆ. ಇದು ರಾಷ್ಟ್ರೀಯ ಸ್ಮಾರಕ ಆಗಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ, ರಾಷ್ಟ್ರೀಯ ಸ್ಮಾರಕ ಆಗಿರ್ತಕ್ಕಂಥದ್ದು. ಇದನ್ನ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಬಂದ್ರು, ಎ ಕೆ ಆಂಟೋನಿ ಅವರು ಸೆಂಟ್ರಲ್ ಮಿನಿಸ್ಟರ್ ಇದ್ರು, ಅವರು ಬಂದ್ರು. ಯಾರು ಬಂದ್ರು ಕೂಡ ಬರೋದು, ನೋಡೋದು, ವೀಕ್ಷಣೆ ಮಾಡೋದು, ಹೇಳೋದು, ಚಿಂತೆ ಮಾಡೋದು ಇದೇ ಆಗ್ತಿತ್ತು. ನಮ್ಮೂರಿನ ಜನ ಕೂಡ ಬೇಸರ ಆಗೋಗ್ಬಿಟ್ಟಿದ್ರು. ಜಾಧವಣ್ಣ, ಏನಪ್ಪ ಈ ಮರಾಠರು ಬರ್ತಾರೆ, ಸುಮ್ಮನೆ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತಾರೆ, ಭಾಷಣ ಹೊಡಿತಾರೆ, ಹೋಗ್ತಾರೆ ಅಂತ ಹೊರಟ್ಬಿಟ್ಟಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಬದ್ಧತೆಯಿಂದ ಇರ್ತಕ್ಕಂಥವ್ರು ತುಂಬಾ ಜನ. ನಾನು ಮುಳೆ ಸಾಹೇಬರು ಅಬ್ಸೆನ್ಸ್ ಇದ್ದಾರೆ, ಅವ್ರನ್ನ ಹೊಗಳಬೇಕಂತ ನಂದು ಅವ್ರದ್ದು ಏನಿಲ್ಲ. ಆದ್ರೆ ಅವರ ಬದ್ಧತೆ, ಎಂ ಜಿ ಮುಳೆ ಅವ್ರದ ಬದ್ಧತೆ, ನಾನು ಯಾವತ್ತೂ ಅವ್ರಿಗೆ ಶ್ರೇಷ್ಠ ನಮಸ್ಕಾರ ಮಾಡ್ತೇನೆ. ಅವರು ಬೊಮ್ಮಾಯಿ ಅವ್ರ ಹತ್ರ ಕೇಳಿದ್ದಿಷ್ಟೇ ಅಂತೆ, ನನಗೆ ಹಿಂದುಳಿದ ವರ್ಗಗಳ ಮರಾಠ ಸಮುದಾಯದ ಅಭಿವೃದ್ಧಿ ನಿಗಮವನ್ನು ರಚನೆ ಮಾಡಿಕೊಡ್ಬೇಕಂತ, ನಾನು ಎಂ ಎಲ್ ಸಿ ಮಾಡಿ ಅಂತ ಕೇಳಿಲ್ಲ ಅವರು. ಆ ರಚನೆ ಆದ್ಮೇಲೆ ಅವ್ರು ಮೊದಲನೇ ಬಾರಿಗೆ ಅಧ್ಯಕ್ಷರಾದ್ರು. ಒಂದು ಈ ಒಂದು ಸ್ಮಾರಕದ ಬಗ್ಗೆ ಒಂದು ಡಿ ಪಿ ಆರ್ ಮಾಡಿಸಿದ್ದಾರೆ, ಅದನ್ನ ನೀವೆಲ್ಲ ನೋಡ್ಬೇಕು ಎಷ್ಟು ಅಚ್ಚುಕಟ್ಟಾಗಿ ಮಾಡಿಸಿದ್ದಾರೆ ಅಂತ. ಅದು ಬರೀ ಸ್ಮಾರಕದಲ್ಲ, ಇಡೀ ಗ್ರಾಮದ, ನಮ್ಮ ಹೊದಿಗೆರೆ ಗ್ರಾಮದ ಅಭಿವೃದ್ಧಿಯ ಸಂಪೂರ್ಣ ಚಿತ್ರಣವನ್ನ ಮಾಡಿಸಿಟ್ಟಿದ್ದಾರೆ. ಅದನ್ನ ನನ್ನ ಕೈಲಿ ಕೊಟ್ಟಿದ್ದಾರೆ. ನಿನ್ಗೆ ಶಕ್ತಿ ಇದೆ, ನೀನು ಹೋರಾಟ ಮಾಡು, ನಮ್ಮ ಸಮುದಾಯ ನಿಮ್ ಜೊತೆಗೆ ಇರ್ತದೆ. ನಮ್ಮ ಕೈಲಿ ಕೊಟ್ಟು ಕೆಲಸ ಹಚ್ಚಿದ್ದಾರೆ. ಅದು ಅವರು ಪೋಷಕರಾಗಿ ನಿಂತಿದ್ ಮಾಡ್ತಾ ಇರ್ತಕ್ಕಂಥ ಕೆಲಸ. ಅದ್ರ ಜೊತೆಗೆ ಈಗ ಮರಿಯಣ್ಣ ಏನು ನಿಗಮದ ಅಧ್ಯಕ್ಷ ಆದ್ರು, ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಬಂದಂಗಾಯ್ತು. ಅವ್ರು ಸ್ವಲ್ಪ ಭೀಮಬಲ ಮರೇಜಣ್ಣಗೆ, ಎಲ್ಲಿಗಾರ ನಡೆ ಬರ್ತೀನಿ ಅಂತ ನೋಡಿ ಭುಜ ತಿರುವಿ. ಅದಕ್ಕೆ ಇದರ ಅಭಿವೃದ್ಧಿ ಆಗ್ಬೇಕು. ನಾನು ಮೂಳೆಯವರು ಹೋಗಿ ಸತೀಶ್ ಜಾರಕಿಹೊಳಿ ಅವರಲ್ಲಿ ಕೇಳ್ಕೊಂಡ್ವಿ, ನೀವು ಎಷ್ಟು ಸಲ ಎಲ್ಲ ರಾಜಕಾರಣಿಗಳು ಬಂದು ಹೋಗ್ತಾರೆ, ಏನಾಗಿಲ್ಲ. ಇವತ್ತು ಈ ದೇಶದ ಸಂಸ್ಕೃತಿಯನ್ನ ಸಂರಕ್ಷಣೆ ಮಾಡಿದಂತ ವಂಶದ ಕುಡಿ, ವಂಶವನ್ನ ಬೆಳೆಸಿದಂತ, ಕುಡಿಯನ್ನ ಬೆಳೆಸಿದಂತ ಶ್ರೀಮಂತರು, ಇವರಿಗೆ ನೀವು ಮಾಡಿದ್ರೆ ನಿಮ್ಮಲ್ಲೂ ಕೂಡ ಬೆಳಗಾವಿ ಜಿಲ್ಲೆನಲ್ಲಿ ಮರಾಠ ಸಮುದಾಯ ಬಹಳಷ್ಟಿದೆ, ನೆನ್ಸ್ಕೋತಾರೆ, ನೀವು ಕೂಡ ಇದಕ್ಕೆ ಸಹಾಯ ಮಾಡ್ಬೇಕಂದಾಗ ಒಂದೇ ಮಾತಿಗೆ ಐದು ಕೋಟಿ ರೂಪಾಯಿ ಅವ್ರು ಹೇಳಿದಿಷ್ಟೇ. ಅದರ ಸುತ್ತಮುತ್ತ ಪರಿಸರವನ್ನ, ಯಾಕೆಂದ್ರೆ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದವರು ಪರ್ಮಿಷನ್ ಕೊಡೋದು ಕಷ್ಟ, ಅದರ ಸುತ್ತಮುತ್ತ ಪರಿಸರವನ್ನ ಕ್ಲೀನ್ ಮಾಡಿಕೊಂಡು ಅದು ಒಂದು ಒಂದು ಡ್ರಾಯಿಂಗ್ ಮಾಡ್ಕೊಳ್ಳಿ, ಅದ್ರದ್ದೊಂದು ಡೀಪ್ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಳ್ಳಿ, ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ಕೊತ ಹೋಗಿ ಅಂತೇಳಿ ಐದು ಕೋಟಿ ಅನುದಾನವನ್ನು ಮಂಜೂರು ಮಾಡಿದ್ರು ಸತೀಶ್ ಜಾರಕಿಹೊಳಿ ಅವರು. ಅವ್ರಿಗೆ ನಾವು ನೀವೆಲ್ಲರೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ. ಅದಾದ್ಮೇಲೆ ಅದಾಯ್ತು, ಎಸ್ಟಿಮೇಟ್ ಆಯ್ತು, ಟೆಂಡರ್ ಆಯ್ತು, ಈ ಕೆಲಸ ಪ್ರಾರಂಭ ಆಗಿದೆ.
ಪ್ರಾರಂಭ ಆದ್ಮೇಲೆ ಎ ಎಸ್ ಐನವರು ಅಬ್ಜೆಕ್ಷನ್ ಮಾಡಿದ್ರು, ನೀವೇನೋ ಇಲ್ಲಿ ಕೆಲಸ ಮಾಡಂಗಿಲ್ಲ ಅಂತ. ಮತ್ತೆ ಅದಕ್ಕೆ ನಮ್ಮ ಸ್ಥಳೀಯ ಶಾಸಕರಲ್ಲಿ ವಿನಂತಿ ಮಾಡಿ ಅವ್ರ ಮುಖೇನ ಒಂದು ಲೆಟರ್ನ ಮಾಡಿ ಎ ಎಸ್ ಐನವ್ರಿಗೆ ಪರ್ಮಿಷನ್ಗೆ ಅಂತೇಳಿ ಪಿ ಡಬ್ಲ್ಯೂ ಡಿ ಇಲಾಖೆ ಮುಖಾನನೇ ಮುಖೇನನೇ ನಾವು ಅದನ್ನು ರಿಜಿಸ್ಟರ್ ಪೋಸ್ಟ್ ಮಾಡಿ ಮನವಿ ಮಾಡಿದೆ. ಕೆಲಸ ಎಲ್ಲೂ ನಿಲ್ಲಿಸಿಲ್ಲ. ನಾ ಹೇಳಿದ್ದೀನಿ, ಕೆಲಸ ಯಾರು ನಿಲ್ಸಕ್ಕಾಗಲ್ಲ, ಹೊದಿಗೆರೆ ಇದು ಇದು ಹೊದಿಗೆರೆ, ಕೆಲಸ ನಿಲ್ಸಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಕೆಲಸ ನಡೀತಾ ಇದೆ, ಆದ್ರೆ ಕಾನೂನಿನ ನಾವು ಗೌರವಿಸ್ಬೇಕಲ್ವಾ? ಹಾಗಾಗಿ ಶಾಸಕರ ಮುಖೇನ ಅದು ಎನ್ ಒ ಸಿಗೆ ನಾವು ಪ್ರಪೋಸಲ್ನ ಕಳಿಸ್ಕೊಟ್ಟಿದ್ವಿ. ಅದು ಬಂದ ತಕ್ಷಣ ನೆಕ್ಸ್ಟ್ ಪ್ರೋಗ್ರೆಸ್. ಮತ್ತೆ ನಾವು ಮೊನ್ನೆ ಕೂಡ ಮರಿಯೋಜಣ್ಣ ಹೋಗಿ ಒಂದು ಅರ್ಧ ಗಂಟೆ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಮಾತಾಡಿ ಬಂದಿದ್ದಾರೆ. ಅವ್ರಿಗೂ ಅವ್ರು ಮಾತು ಕೊಟ್ಟಿದ್ದಾರೆ, ಇನ್ನೂ ಐದು ಕೋಟಿ ಅನುದಾನವನ್ನು ನಾನು ಕೊಡ್ತೀನಿ, ನೀವು ಪರ್ಮಿಷನ್ ತಗೊಂಡು ಬನ್ನಿ ಅನ್ನೋ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಅದನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತಾನೂ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಮತ್ತೆ ಮೊನ್ನೆ ನಾನು ಮೂಳಿ ಅವರು ಕೂಡ ಹೋಗಿದ್ವಿ. ಅವ್ರು ಹೇಳಿದ್ರು, ಎಲ್ಲಿಗೆ ಬಂತು ನಿಮ್ದು ಎನ್ ಒ ಸಿ ಅಂತ ಕೇಳಿದ್ರು. ನಾವು ಹೇಳಿದ್ವಿ, ಇಲ್ಲ ಪ್ರಸ್ತಾವನೆ ಹೋಗಿದೆ, ನಾವು ಅತಿ ಕಾಮದ್ ಅಂತೇಳಿ ಅಕ್ರಮ್ ಪಾಷನ ಅತಿ ಕಾಮದ್ ಅಣ್ಣ ಅವರು ಅಕ್ರಮ್ ಅಕ್ರಮ್ ಪಾಷಾ ಅವರು ಇಲ್ಲಿ ಬಂದಿದ್ರು, ಟೂರಿಸಂ ಕಮಿಷನರ್ ಮತ್ತೆ K S R C chairman ಇದ್ದಾರೆ, ಇಲ್ಲಿಗೂ ಕೂಡ ಬಂದಿದ್ರು. ನಾವು ಅವ್ರನ್ನ ಹೋಗಿ ನಮ್ಮ ತಾಲೂಕು ನಮ್ಮ ಕಾಫಿ ಪುಡಿ ಶಿವಾಜಣ್ಣವರು, ಅಡ್ವೊಕೇಟ್ ವೈ ಎಂ ರಾಮ್
ಕುಟುಂಬಕ್ಕೂ ಚನ್ನಗಿರಿಗೂ ಒಂದು ರೀತಿಯಾದಂಥ ಅವಿನಾಭಾವ ಸಂಬಂಧ. ಶಹಾಜಿ ಅವರ ಸಮಾಧಿ ಇಲ್ಲಿದ್ದರೆ ಶಿವಾಜಿಯ ಮಗ ರಾಜಾರಾಮ್ ಅವರಿಗೆ ಔರಂಗಜೇಬನ ಸೈನ್ಯ ದಂಡೆತ್ಕೊಂಡು ಬಂದಾಗ ಅವರಿಗೆ ಆಶ್ರಯ ಕೊಟ್ಟಿದ್ದು ಕೆಳದಿಯ ಸಂಸ್ಥಾನ. ನಂತರ ಅವರನ್ನು ಚನ್ನಗಿರಿ ಕೋಟೆನಲ್ಲಿಟ್ಟು ಹೊಸದುರ್ಗದ ಮೂಲಕ ಕುಂಭಕೋಣಂ ತಮಿಳುನಾಡಿನ ಅವರ ಸಂಸ್ಥಾನಕ್ಕೆ ಕಳಿಸ್ಕೊಟ್ಟು ಅವರಿಗೆ ಆಶ್ರಯವನ್ನು ಕೊಟ್ಟರು. ನಂತರ ಅವರು ಹೋರಾಟ ಮಾಡಿ ಮತ್ತೆ ರಾಜ್ಯವನ್ನು ಪಡ್ಕೊಂಡ್ರು. ಅಂದರೆ ಒಂದು ರೀತಿ ಚನ್ನಗಿರಿಗೂ ಸಂಬಂಧ ಇದೆ. ಇದು ನಾನು ಹಿಂದೆ ಎರಡ್ ಸಾವಿರದ ಎಂಟರಿಂದಲೂ ನೋಡ್ತಾ ಇದ್ದೀನಿ. ನೀವೆಲ್ಲ ಹೆಂಗೆ ಅಂದರೆ ಶಹಾಜಿಯವರ ಪುಣ್ಯ ಸ್ಮರಣೆಯ ಸಂದರ್ಭದಲ್ಲಿ ಎಲ್ಲ ಸೇರ್ಕೊಂತೀರಿ, ಎಲ್ಲ ಚೆನ್ನಾಗಿ ಮಾತಾಡ್ತೀರಿ, ವೀರಾವೇಶದಿಂದ ಮಾತಾಡ್ತೀರಿ. ಆದರೆ ಇದು ಮುಗಿದ ಮೇಲೆ ಮತ್ತೆ ಮುಂದೆ ವರ್ಷ ಬಂದಾಗಲೇ ಮತ್ತೆ ಇಲ್ಲಿ ಸೇರ್ಕೊಳ್ಳೋದು, ಮಾತಾಡೋದು. ಯಾಕೆಂದರೆ ನಾನು ಹಿಂದೆ ಶಾಸಕನಿದ್ದಾಗ ಇಲ್ಲಿಗೆ ಸಾಕಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದೆ. ಒಂದು ಫಲಕಕ್ಕೆ ಅಂತೇಳಿ ಹತ್ತು ಲಕ್ಷವನ್ನು ಕೊಟ್ಟಿದ್ವಿ, ಅದನ್ನು ಯಾರೂ ಫಾಲೋ ಅಪ್ ಮಾಡಲಿಲ್ಲ. ಯಾತ್ರಿ ನಿವಾಸಕ್ಕೆ ಅಂತ ಐವತ್ತು ಲಕ್ಷ ಮಂಜೂರು ಮಾಡಿದ್ದೆ, ಅದನ್ನು ಶಿವಾಜಿ ನಮ್ದು ಸರ್ಕಾರ ಸರ್ಕಾರ ಹೋಗ್ಬಿಡ್ತು, ನಾನು ಸೋತೆ, ಅದನ್ನು ಸಿಂಧೆ ಅವರು ಮಾಡಿಸ್ತೀನಿ ಅಂದರು, ಮತ್ತು ಅದು ಅಲ್ಲಿಗೆ ನಿಲ್ತು. ಅಂದರೆ ನೀವು ಏನೇ ಮಾಡೋದಾದ್ರೂ ಈಗ ಮತ್ತೆ ನಾನೊಂದು ಸರ್ಕ್ಯೂಟ್, ಸೂಳೆಕೆರೆ ಸರ್ಕ್ಯೂಟ್ ಅಂತೇಳಿ ಹೇಳಿ ಸೂಳೆಕೆರೆ, ಸಂತೆಬೆನ್ನೂರು, ಹೊದಿಗೆರೆ, ಅಮ್ಮನಗುಡ್ಡ ಸೇರಿಸಿ ನಲವತ್ತು ಕೋಟಿ ರೂಪಾಯಿಗಳನ್ನು ನಾನು ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡಿ ಕಳಿಸಿದ್ವಿ. ಆ ಫೈಲು ಸಹ ಅಲ್ಲೇ ಇದೆ. ಯಾರು ಒಬ್ರು ಫಾಲೋ ಅಪ್ ಮಾಡಿದ್ರೆ ಮಾತ್ರ ಅವೆಲ್ಲ ಆಗ್ತವೆ. ಹಾಗೆಯೇ ಈಗ ನೀವು ಹೇಳಿದ್ರಿ ಸ್ಕಿಲ್ ಡೆವಲಪ್ಮೆಂಟ್ ಶಾಲೆಯನ್ನು ತೆರಿಬೇಕು ಅಂತ. ನೀವು ನಿಜವಾಗ್ಲೂ ಮರಾಠ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಇಲ್ಲೇ ಆದರೆ ನೀವು ಪ್ರಯತ್ನ ಮಾಡಿ ಅದನ್ನು ಕಳಿಸ್ಕೊಟ್ರೆ ನಮ್ಮ ಕಾರ್ಮಿಕ ಮಂತ್ರಿ ಕರ್ನಾಟಕ ರಾಜ್ಯದ ಶೋಭಾ ಕರಂದ್ಲಾಜೆ ಅವರು, ನಾನು ಅವ್ರಿಗೆ ಬರೀ ಫೋನ್ಯಾಗೆ ಹೇಳಿ ನಿಮ್ಗೆ ಆ ಕೆಲಸ ಮಾಡಿಸ್ಕೊಡ್ತೇನೆ. ನಾನು ನೀವು ಕಳಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಅಂದರೆ ಇಲ್ಲಿ ಈಗೀಗ ಏನು ಈ ಸರ್ಕಾರ ಐದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದೆ, ಅದಕ್ಕೆ ಶಂಕುಸ್ಥಾಪನೆ ಆಗಿದೆ ಅಂತೇಳಿ ಹೇಳಿದ್ರು. ಏನಾಗ್ತದೆ, ಅವರು ಇವ್ರು ಮಾತಾಡ್ತಾರೆ, ಇದು ಇದಕ್ಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಸೇರ್ಕೊಂಡು ಇದನ್ನೇನು ಮುಟ್ಟಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಭಾಳ ಅವರು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬಂದು ಅಭಿವೃದ್ಧಿಗೆ ಅಡ್ಡಿ ಮಾಡಿಬಿಡ್ತಾರೆ. ಈಗ ಇದಕ್ಕೆ ಇದೆಲ್ಲ ಬೇರೆ ಬೇರೆ ಕಡೆ ಮಾಡ್ಕೊಂಡು ಹಿಂದೆ ಇದ್ದಂಥ ಸುರೇಶ್ ಭಾರತಿ ಸ್ವಾಮಿಗಳೆಲ್ಲ, ಸುರೇಶ್ ಭಾರತಿ ಸ್ವಾಮಿಗಳು ನಿಜಕ್ಕೂ ಅವರೇ ಏನಾದ್ರು ಇದ್ದಿದ್ರೆ ಇವತ್ತು ಹೊದಿಗೆರೆ ದೇಶ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ರೀತಿಯಲ್ಲಿ ಅವರು ಅದನ್ನು ಮಾಡ್ತಿದ್ರು. ಯಾಕೆಂದರೆ ಅವರ ಶ್ರಮ, ಅವರು ನಮ್ಮ ಮನೆಗೆ ಎರಡು ಮೂರು ಸಾರಿ ಬಂದಿದ್ರು ಪೂಜೆಗೆ. ಅವರಲ್ಲಿ ಅವರಲ್ಲಿ ಮಾತನಾಡ್ತಕ್ಕಂಥ, ನಾನು ಸಹ ಬೆಂಗಳೂರು ಅವರ ಮಠಕ್ಕೆ ಹೋಗಿದ್ದೆ, ಅವರು ಮಾತನಾಡ್ತಕ್ಕಂಥ ರೀತಿ, ಅವರಿಗೆ ಇದನ್ನ ಬೆಳೆಸ್ಬೇಕು, ಸಮಾಜವನ್ನು ಬೆಳೆಸ್ಬೇಕು, ಇದನ್ನ ದೇಶವ್ಯಾಪ್ತಿ ನಮಗೆಲ್ಲ ಹೇಳಿದ್ರು, ಮಹಾರಾಷ್ಟ್ರಕ್ಕೆ ಹೋಗೋಣ, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳನ್ನು ಕಂಡು ನಾವು ಅವರಿಂದ ಸಹಾಯ ಪಡೆಯೋಣ ಅಂತ ಬಹಳ ಆಸೆ ಆಸೆಯನ್ನು ಇಟ್ಕೊಂಡಿದ್ರು. ಆ ರೀತಿ ಯಾರಾದರೂ ಒಬ್ರು ಇಲ್ಲಿ ಜವಾಬ್ದಾರಿ ತಗೊಂಡು ಅದನ್ನು ಇದನ್ನು ಮಾಡಲೇಬೇಕು, ಇದನ್ನು ಅಭಿವೃದ್ಧಿ ಪಡಿಸಲೇಬೇಕು ಅನ್ನುವ ದೃಷ್ಟಿಯನ್ನು ಇಟ್ಕೊಂಡು ಹೋರಾಟವನ್ನು ಮಾಡಿದರೆ ಯಾವುದೇ ಸರ್ಕಾರ ಇದ್ದರೂ ಜನ ಬಿಟ್ಟಿಲ್ಲ. ಯಾಕೆಂದ್ರೆ ಹೇಳಿದರೆ ಶಹಾಜಿ ಅಂತ ಅವರ ಶಿವಾಜಿಯ ತಂದೆ, ಇವತ್ತೇನಾದರೂ ಶಿವಾಜಿ ಮಹಾರಾಜರು ಈ ದೇಶದಲ್ಲಿ ಹುಟ್ಟೇ ಇದ್ದಿದ್ರೆ ಇದೊಂದು ಏನು ಈಗ ಇಂಡೋನೇಷ್ಯಾ ಕಾಮ.
ಇಷ್ಟು ಅನುಕೂಲವಾಗಿರುವಂಥ ಕಾಲ ಇದ್ದಿರ್ಕಿಲ್ಲ. ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಅಥವಾ ಮುನ್ನೂರ ನಲವತ್ತೊಂಬತ್ತು ವರ್ಷಗಳ ಹಿಂದೆ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿರುವಂಥದ್ದು. ಆಗಿನ ಪರಿಸ್ಥಿತಿ ಈ ತರ ಅನುಕೂಲವಾಗಿರುವಂಥ ಪರಿಸ್ಥಿತಿ ಇದ್ದಿರ್ಕಿಲ್ಲ. ಬಹಳಷ್ಟು ಪ್ರತಿಕೂಲವಾಗಿರುವಂಥ ಪರಿಸ್ಥಿತಿಗಳು, ಅದು ನೈಸರ್ಗಿಕ ಪ್ರತಿಕೂಲ ಇರಬಹುದು, ಸಮಾಜದ ಸಂಘಟನೆ ಪ್ರತಿಕೂಲ ಇರಬಹುದು, ಅಥವಾ ಈ ಆಹಾರದ ವ್ಯವಸ್ಥೆಯಲ್ಲಿ ಪ್ರತಿಕೂಲ ಇರಬಹುದು, ಅಥವಾ ಈ ಸೋಷಲ್ ಮೀಡಿಯಾದ ಪ್ರತಿಕೂಲ ಇರಬಹುದು. ಬೇರೆ ಬೇರೆ ಪ್ರತಿಕೂಲ ವ್ಯವಸ್ಥೆಗಳಲ್ಲಿ ಇದ್ರೂ ಕೂಡ ತಮ್ಮದೇ ಆಗಿರುವಂತ ಧೈರ್ಯದ ಬಲದಿಂದ, ತಮ್ಮದೇ ಆಗಿರುವಂತ ಬುದ್ಧಿಯ ಬಲದಿಂದ, ತಮ್ಮದೇ ಆಗಿರುವಂತ ಸಂಘಟನೆಯ ಬಲದಿಂದ, ತಮ್ಮದೇ ಆಗಿರುವಂತ ದೂರದೃಷ್ಟಿಯ ಬಲದಿಂದ, ತಮ್ಮದೇ ಆಗಿರುವಂತ ವಿವೇಕ ಶಕ್ತಿ, ಆತ್ಮಶಕ್ತಿಯ ಬಲದಿಂದ, ದೈವಿ ಶಕ್ತಿಯ ಬಲದಿಂದ ಸಮಾಜವನ್ನ, ದೇಶವನ್ನು ಕಟ್ಟುವಂತ ಕೆಲಸ ಛತ್ರಪತಿ ಶಿವಾಜಿ ಮಹಾರಾಜರನ್ನು ಮಾಡಿರುವಂಥದ್ದು ನಮಗೆ ನಮಗೆಲ್ಲರಿಗೂ ಗೊತ್ತು. ಆದರೆ ಇವತ್ತಿನ ದಿನ ಅವರಿಗೆ ಜನ್ಮ ಕೊಟ್ಟಿರುವಂತ ತಂದೆಯವರ ಪುಣ್ಯಾರಾಧನೆಯ ದಿನ.
ಶಹಾಜಿ ಮಹಾರಾಜ ಇರುವಂತ ಕಾರ್ಯ ಅಪರೂಪವಾಗಿರುವಂತ ಕಾರ್ಯ. ಯಾವತ್ತು ಕೂಡ ನಾವು ಕೇಳ್ತಾ ಇರ್ತೀವಿ, ಓದ್ತಾ ಇರ್ತೀವಿ, ಛತ್ರಪತಿ ಶಿವಾಜಿ ಮಹಾರಾಜರು ಸ್ವರಾಜ್ಯವನ್ನ ಕಟ್ಟಿರುವಂತ ಒಬ್ಬ ಮಹಾನಾಯಕ ಇದ್ರೆ ಅದಕ್ಕ ಸ್ವರಾಜ್ಯವನ್ನ ಸಂಕಲ್ಪವನ್ನ ಮಾಡಿದವರು. ಮೊದಲು ಸಂಕಲ್ಪ ಆಗ್ತದ, ಒಂದು ಡಿಸೈನ್ ಆಗ್ತದ. ಯಾವುದೇ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಬೇಕಾದ್ರೆ ಇಂಜಿನಿಯರ್ ಏನ್ ಮಾಡ್ತಾರೆ ಅಂದ್ರೆ ಅದಕ್ಕೆ ಪೇಪರ್ನಲ್ಲಿ ಗ್ರೀನ್ ಡಿಸೈನ್ ಅನ್ನ ಮಾಡ್ತಾರೆ. ಅದಕ್ಕೆ ಸಂಕಲ್ಪ ಅಂತ ಹೇಳ್ಬಹುದು. ಅಂತ ಒಂದು ವಿರಾಟ ಸಂಕಲ್ಪ, ಸ್ವರಾಜ್ಯದ ಸಂಕಲ್ಪ, ಸ್ವಾತಂತ್ರ್ಯದ ಸಂಕಲ್ಪವನ್ನ ಮಾಡಿಕೊಟ್ಟವರು ನಮ್ಮ ಯಾರು? ಶಹಾಜಿರಾಜೆ ಮಹಾರಾಜರು. ಹಾಗಾಗಿ ಒಬ್ಬ ಧುರೀಣರು, ರಾಜನಾಯಕನ ಅಷ್ಟೇ ಅಲ್ಲ, ಇಡೀ ವಿಶ್ವ ನಾಯಕನ ತಂದೆ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ತಂದೆ ಶಹಾಜಿ ಮಹಾರಾಜರು. ಅಂತ ಒಬ್ಬ ಪುಣ್ಯಮಯ ಪುರುಷನ, ಮಹಾನಾಯಕನ ಪುಣ್ಯಾರಾಧನೆಯ ಪವಿತ್ರ ದಿನ ಇವತ್ತು. ಸುಮಾರು ಮೂರು ನೂರ ಅರವತ್ತು ಎರಡು ವರ್ಷ ಕಾಲ ಕಳೆದಿವೆ. ದುಃಖದ ಸಂಗತಿ, ಇನ್ನ ಕೂಡ ಈ ಒಂದು ಸಮಾಧಿಗೆ ಯಾವುದೇ ಒಂದು ಆಧುನಿಕ ಪದ್ಧತಿಯಲ್ಲಿ ಕೆಲಸ ಆಗಿಲ್ಲ. ಆದರೆ ಒಳ್ಳೆಯ ವಿಷಯ ಅಂದ್ರೆ ಗುಡ್ ನ್ಯೂಸ್ ಅಂತ ಹೇಳಬಹುದು, ಇವತ್ತು ಕೆಲಸ ಶುರುವಾಗಿದೆ. ಮುನ್ನೂರ ಅರವತ್ತೆರಡು ವರ್ಷಗಳ ಆದ ನಂತರ ಈ ಕಾರ್ಯಕ್ಕೆ ಆರಂಭವಾಗಿದೆ. ಖಂಡಿತವಾಗಿ ಲೇಟ್ ಆದ್ರೂ ಪರವಾಗಿಲ್ಲ, ಈ ಕಾರ್ಯ ಭವಿಷ್ಯದಲ್ಲಿ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿ ಕೆಲಸ ಆಗಲಿದೆ ಅಂತೇಳಿ ನಾನು ಹೇಳಬಲ್ಲೆ. ಈಗಿರುವಂತ ಘನ ಸರ್ಕಾರ, ನಮ್ಮ ಸತೀಶ್ ಜಾರಕಿಹೊಳಿ ಅವರು ಇದಕ್ಕೆ ತಮ್ಮದೇ ಆಗಿರುವಂತ ಕೊಡುಗೆಯನ್ನು ಕೊಟ್ಟು ಮಾಡ್ತಾ ಇರೋದು. ಅದರ ಹಿಂದೆ ನಮ್ಮ ರಮೇಶ್ ಅಣ್ಣವರು, ಹೋದಿಗೇರಿ ರಮೇಶ್ ಅಣ್ಣವ್ರದ್ದು ಕೆಲಸ ಅಪರೂಪವಾಗಿರುವಂತ ಕೆಲಸ. ಖಂಡಿತವಾಗಿ ಅವ್ರು.